Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಹತ್ತನೇ ಪಾಠವಾದ ಸರ್ವಜ್ಞನ ತ್ರಿಪದಿಗಳು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲ ಪ್ರಶ್ನೆ, ಸರ್ವಜ್ಞನು ಯಾವ ರೀತಿ ಆಗಿದ್ದಾನೆ? ಉತ್ತರ, ಸರ್ವಜ್ಞನು ಸರ್ವರಲ್ಲಿ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತದ ರೀತಿ ಆಗಿದ್ದಾನೆ. ಪ್ರಶ್ನೆ ಎರಡು, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಯಾರಿಗೆ? ಉತ್ತರ, ಕೊಟ್ಟಿದ್ದು ತನಗಾದರೆ ಬಚ್ಚಿಟ್ಟಿದ್ದು ಪರರಿಗೆ. ಪ್ರಶ್ನೆ ಮೂರು, ಯಾರ ಮನೆಯ ಜ್ಯೋತಿಯು ಹೀನವಲ್ಲ? ಉತ್ತರ, ಜಾತಿಹೀನನ ಮನೆಯ ಜ್ಯೋತಿಯು ಹೀನವಲ್ಲ. ಪ್ರಶ್ನೆ ನಾಲ್ಕು, ಪಾಪದ ನೆಲಗಟ್ಟು ಯಾವುದು? ಉತ್ತರ, ಕೋಪವು ಪಾಪದ ನೆಲಗಟ್ಟು. ಮುಖ್ಯ ಪ್ರಶ್ನೆ ಆ, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಸರ್ವಜ್ಞನು ವಿದ್ಯೆಯ ಪರ್ವತ ಆದದ್ದು ಹೇಗೆ? ಉತ್ತರ, ಸರ್ವಜ್ಞನು ಗರ್ವವನ್ನು ತೊರೆದು ಎಲ್ಲರಲ್ಲಿಯೂ ಒಂದೊಂದು ನುಡಿಯನ್ನು ಕಲಿತು ವಿದ್ಯೆಯ ಪರ್ವತವಾಗಿದ್ದಾನೆ. ಪ್ರಶ್ನೆ ಎರಡು, ಕುಲಗೋತ್ರಗಳ ನಡುವೆ ಭಿನ್ನತೆ ಏಕೆ ಇರಬಾರದು? ಉತ್ತರ, ನಾವು ನಡೆಯುವ ಭೂಮಿ, ಕುಡಿಯುವ ನೀರು, ಸುಡುವ ಅಗ್ನಿ ಇವೆಲ್ಲ ಒಂದೇ ಆಗಿರುವುದರಿಂದ ಕುಲಗೋತ್ರಗಳ ನಡುವೆ ಭಿನ್ನತೆ ಇರಬಾರದು. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಅ, ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಹಾಳು, ಹಾಳು ಅಂದರೆ ಹಾಳು ಮಾಡುವುದು. ಆಳು ಅಂದರೆ ಕೆಲಸಗಾರ. ಹುಳಿ ಅಂದರೆ ಹುಳಿ ರುಚಿಯನ್ನು ಹೊಂದಿರುವುದು. ಉಳಿ, ಉಳಿ ಅಂದರೆ ಮರವನ್ನು ಕೆತ್ತುವ ಸಾಮಗ್ರಿ. ಹುಣ್ಣು ಅಂದರೆ ಗಾಯ. ಉಣ್ಣು ಅಂದರೆ ಊಟ ಮಾಡುವುದು. ಹೇಳು, ಹೇಳುವುದು. ಏಳು, ಎದ್ದೇಳುವುದು. ಹೊತ್ತು ಅಂದರೆ ಸಮಯ. ಒತ್ತು ಅಂದರೆ ಪ್ರೆಸ್ ಮಾಡುವುದು ಅಥವಾ ಒತ್ತಡ. ಮುಖ್ಯ ಪ್ರಶ್ನೆ ಆ, ಮಾದರಿಯಂತೆ ಪದಗಳನ್ನು ಬರೆ. ಮಾದರಿ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಟೂ ಕೊಟ್ಬಿಟ್ಟು ಅದಕ್ಕೆ ಒತ್ತಕ್ಷರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕಟ್ಟು, ಅಟ್ಟು, ತಟ್ಟು, ಪೆಟ್ಟು ಅಂತ ಮಾದರಿ ಬರೆದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಒತ್ತಕ್ಷರ ಪದಗಳನ್ನು ಕೊಟ್ಟಿದ್ದಾರೆ, ಗಮನಿಸಿ. ಡ ಅಡ್ಡ, ಗುಡ್ಡ, ದೊಡ್ಡ, ದಡ್ಡ. ತ ಅತ್ತ, ಇತ್ತ, ಸುತ್ತ, ಹೊತ್ತ. ಖ ಅಕ್ಕ, ಪಕ್ಕ, ರೊಕ್ಕ, ಲೆಕ್ಕ. ಮುಖ್ಯ ಪ್ರಶ್ನೆ ಈ, ಮಾದರಿಯಂತೆ ಸೂಕ್ತ ಸ್ಥಳದಲ್ಲಿ ಸ, ಶ, ಶ ಸೇರಿಸಿ ಪದ ರಚಿಸು. ಗಮನಿಸಿ, ಮಾದರಿಯನ್ನು ಗಮನಿಸಿ ಮಕ್ಕಳೇ. ಸನ್ಯಾಸ, ಅದಕ್ಕೆ ಪ್ರಯಾಸ, ಪ್ರವಾಸ, ನೀರಸ, ವಿಶ್ವಾಸ, ವಿಲಾಸ. ನಂತರ ವಿನಾಶ, ಇಲ್ಲಿ ಕೊನೆಯ ಅಕ್ಷರ ಶ ಇದೆ ಮಕ್ಕಳೇ. ಆಕಾಶ, ವಿವಶ, ವಿದೇಶ, ಹತಾಶ, ವಶ. ನಂತರ ಪುರುಷ, ಇಲ್ಲಿ ಕೊನೆಯ ಅಕ್ಷರ ಶ ಇದೆ ಮಕ್ಕಳೇ. ದೋಷ, ರೋಷ, ಹರುಷ, ವಿಶೇಷ, ನಿಮಿಷ. ನಂತರ ಬಳಕೆ ಚಟುವಟಿಕೆ ಗಮನಿಸಿ. ಮುಖ್ಯ ಪ್ರಶ್ನೆ ಅ, ಈ ವಾಕ್ಯವನ್ನು ಸ್ಫುಟವಾಗಿ ನಕಲು ಮಾಡಿ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ನೀವು ಸಹ ಈ ವಾಕ್ಯವನ್ನು ದುಂಡಾಗಿ ನಕಲು ಮಾಡಿ ಮಕ್ಕಳೇ. ಮುಖ್ಯ ಪ್ರಶ್ನೆ ಆ, ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ ನಿಮ್ಮದೇ ರಾಗದಲ್ಲಿ ಹಾಡಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೀವು ಸಹ ಸರ್ವಜ್ಞನ ಎರಡು ತ್ರಿಪದಿಗಳನ್ನು ಕಂಠಪಾಠ ಮಾಡಿ. ನಂತರ ಮುಖ್ಯ ಪ್ರಶ್ನೆ ಇ, ನಮ್ಮ ರಾಷ್ಟ್ರಗೀತೆಯನ್ನು ಇಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೀವು ಸಹ ನಮ್ಮ ರಾಷ್ಟ್ರಗೀತೆಯನ್ನು ದುಂಡಾಗಿ ಇಲ್ಲಿ ಬರೆಯಿರಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.